Hi, hello, welcome back to my channel. ಹೇಗಿದ್ದೀರಾ ಎಲ್ಲರೂ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ಖುಷಿ ಖುಷಿಯಿಂದ ನನಗೆ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ನಾನು ಒಂದು ವಿಡಿಯೋದಲ್ಲಿ ನನ್ನ ಅತ್ತೆ ಮಕ್ಕಳು ಅವಳ ಒಂದು ಎಂಗೇಜ್ಮೆಂಟ್ ವಿಡಿಯೋನ ನಾನು ನಿಮಗೆ ಶೇರ್ ಮಾಡಿದ್ದೆ. ಸೊ ಅವಳ ಮದುವೆ ಫಿಕ್ಸ್ ಆಯಿತು ಇವಾಗ. ಸೊ ಅವಳ ಒಂದು ಮ್ಯಾರೇಜ್ ಒಂದು ಶಾಪಿಂಗ್ಗೋಸ್ಕರ ನಮ್ಮ ಈ ಕಲಬುರ್ಗಿಗೆ ಬಂದಿದ್ದಾರೆ. ಸೊ ನನ್ನನ್ನು ಕರೀತಾರೆ. ಸೊ ಅಣ್ಣನ ಮಕ್ಕಳಲ್ಲ, ಅದಕ್ಕೆ. ಸೊ ಬನ್ನಿ, ಯಾರ್ಯಾರು ಬಂದಿದ್ದಾರೆ ನಮ್ಮ ಅತ್ತೆ ಕಡೆಯಿಂದ ಮತ್ತು ಯಾವ ಥರ ಎಲ್ಲ ಶಾಪಿಂಗ್ ಮಾಡ್ತಾರೆ ಅಂತೇಳಿ ನಾನು ನಿಮ್ಗೆ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಯಾವ ಥರ ಮತ್ತು ಯಾವ್ಯಾವ ಕಲರಲ್ಲಿ ಹೆಂಗೆಂಗೆ ಶಾಪಿಂಗ್ ಮಾಡ್ತಾರೆ ಅಂತೆಲ್ಲ ನಿಮ್ಮ ಜೊತೆ ಎಲ್ಲ ಶೇರ್ ಮಾಡ್ಕೊಳ್ತೀನಿ. ಸೊ ನನ್ನ ಜೊತೆ ಇಬ್ಬರು ಬಾಡಿಗಾರ್ಡ್ ಸಹ ರೆಡಿಯಾಗಿದ್ದಾರೆ. ಅವ್ರು ಯಾರಂತೇಳಿ ನಿಮ್ಗೆ ತೋರಿಸ್ಕೊಡ್ತೀನಿ ಬನ್ನಿರಿ. ಇವ್ರು ಇರ್ಲಾರ್ದೆ ನನ್ನ ಜರ್ನಿ ಆಗಲಿ, ನಾನು ಹೊರಗಡೆ ಹೋಗೋದಾಗಲಿ ಕಂಪ್ಲೀಟ್ ಆಗಲ್ಲ. ಅವ್ರು ಯಾರು ಅಂತಂದರೆ ಇವರೇ ನನ್ನ ಬಾಡಿಗಾರ್ಡ್ಸ್. ಇವ್ರು ಇರ್ಲಾರ್ದ ನಾನು ಎಲ್ಲಿಗೂ ಹೋಗ್ಲಿಕ್ಕಾಗಲ್ಲ.
ಸೊ ಈ ಒಂದು ನವಿಲು ಗರಿಗಳು ಬ್ಯೂಟಿಫುಲ್ಲಾಗಿ ಕಾಣಿಸ್ತಾ ಇತ್ತು. ಸೊ ವಿಡಿಯೋ ಯಾಕೆ ಮಾಡ್ಕೋಬಾರ್ದು ಅಂತ ಹೇಳಿ ಆ ಮನುಷ್ಯನ ನಿಂದ್ರಿಸ್ಬಿಟ್ಟು ನಾನು ವಿಡಿಯೋ ಮಾಡ್ಕೊಂಡಿದ್ದೀನಿ.
Petrol pump. Men's adventure. Men's adventure.
ಅಲ್ಲ, ಅಜ್ಜಿ ತೋರ್ಸು, ಅಜ್ಜಿ ತೋರ್ಸು.
ಏನಪ್ಪ?
ನಾವು ಮಾರ್ಕೆಟಿಗೆ ಹೋಗಿ ಸೂಪರ್ ಮಾರ್ಕೆಟಿಗೆ.
ಏನಪ್ಪ ಅಂತಂದರೆ, ನಾನು ಬರೋ ಅಷ್ಟರಲ್ಲಿ ಎಲ್ಲರೂ ಬಂದುಬಿಟ್ಟಿದ್ರು. ನನ್ನದೇ ಲಾಸ್ಟ್ ಎಂಟ್ರಿ. ಅಲ್ಲಿದ್ದೆ, ಇಲ್ಲಿದ್ದೆ, ಸಾರಿ, ಗುಲ್ಬರ್ಗದಲ್ಲೇ ಇದ್ದು ಲೇಟಾಗಿ ಬಂದಿದ್ದೀನಿ ನೋಡಿ. ಏನಪ್ಪ ಅಂದರೆ, ನಾನು ಹೋಗೋಷ್ಟರಲ್ಲಿ ಹುಡುಗನ ಶಾಪಿಂಗ್ ಎಲ್ಲ ಮುಗಿದೋಗ್ಬಿಟ್ಟಿತ್ತು. ಆಮೇಲೆ ಎಲ್ಲ ಬಿಲ್ ಕೊಡ್ತಾಯಿದ್ರು. ಸೊ ಊರಿಂದ ನೋಡಿ ಇಷ್ಟು ಜನ ಬಂದಿದ್ದಾರೆ. ಅವರಿಬ್ಬರು ಬೀಗರು.
ಸೊ ಹುಡುಗಿದು ಶಾಪಿಂಗ್ ಮಾಡಕ್ಕೆ ಬಂದಿದ್ದೀವಿ ಇವಾಗ. ಸೊ ಶ್ರೀನಿವಾಸ್ ಅಂತ ಹೇಳಿ ಹೊಸ ಶಾಪ್ ಆಗಿದೆ ನೋಡಿ. ಈ ಶಾಪಿಗೆ ಇವಾಗ ಹುಡುಗಿಯ ಬಟ್ಟೆಯ ಶಾಪಿಂಗೋಸ್ಕರ ಬಂದಿದ್ದೀವಿ. ಬನ್ನಿ, ಒಳಗಡೆ ಹೋಗೋಣ. ಬಾ, ಸ್ಲೋ ಬಾ. ವಾಟ್ರ್ ವಿಡಿಯೋಸ್ ನೋಡಿದ್ರಿ?
ನೋಡಿ.
ನೀ ಅದ್ರಾಗ ಇದ್ದಿದ್ದು ನೋಡಿದ್ರಿ? ಚಲೋ ಬಂದಿದೆ.
ಸರಿ,
ನಾ ಡ್ರೆಸ್ ಮೇಲೆ ತೋರಿಸ್ಬಿಡ.
ಬಂದಿದ್ರೆ ಚೆನ್ನಾಗಿರ್ತಿತ್ತು ನೋಡ. ಆಯ್ತಾಯ್ತು, ನಿನಗೆ ಸಾರಿ ಸೆಲೆಕ್ಷನ್ ಮಾಡಕತ್ತೀವಿ.
ಹಾಯ್ ಕಿಕ್ಕಿ, ಕಿಕ್ಕಿ ಹಾಯ್. ಅಲ್ಲಿ ಹಾಯ್ ಮಾಡು ಚಿಕ್ಕಿ.
ಸೊ ನಮ್ಮ ಪಿಂಕಿ ಮೊಬೈಲಿಂದಾನೇ ಸೆಲೆಕ್ಷನ್.
ಅಕ್ಕ ಡ್ಯಾನ್ಸ್ ಹೆಂಗ್ ಮಾಡಿ ತೋರಿಸ್ತೀನಿ. ಸ್ವಾಮಿ ಸ್ವಾಮಿ ಮಾಡು, ಡ್ಯಾನ್ಸ್ ಮಾಡು ಹೆಂಗ.
ದೊಡ್ಡವ್ರದ್ದೆಲ್ಲ ಸಾರಿ ಸೆಲೆಕ್ಷನ್ ನಡ್ತಿದ್ರೆ ಇಲ್ಲಿ ಚಿಕ್ಕ ಮಕ್ಕಳದೆಲ್ಲ ಆಟ ನಡೆದಿತ್ತು ನೋಡ್ರಿ. ಏನೂ ಸತಾಸಿಲ್ಲ ಪಾಪ, ಚೆನ್ನಾಗಿ ಆಟ ಆಡ್ತಾ ಇದ್ರು.
ಆಕಿಗೆ ನರ್ವಸ್ ಆಗ್ಬಿಟ್ಟು.
ಅವ್ರಿಗೆ ಶಾಪ್.
ಆಮೇಲೆ ಮಾಡ್ತೀನಿ ಮಾಡ್ತೀನಿ, ಆ ಕಡೆ ಹಾಕಿ ಆ ಕಡೆ.
ಯಾಕಮ್ಮ ಚಪ್ಪಗಿದ್ದಿದ್ದಿ? ಏನಾಯಿತು? ಟಯರ್ಡ್ ಆಯ್ತಾ ರಾಯಚೂರಿಂದ ಬಂದು? ಪಾಪ ಕೂಸು.
ಹಾಯ್ ಮಾಡು, ಹಾಯ್ ಮಾಡು.
ಕಿಚ್ಚು ಮಾಡು.
ಹಾಯ್ ಕಿಶಿ ಮಾಡು.
ಅಯ್ಯ, smiley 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 smiley.
ಸೊ ಶಾಪಿಂಗ್ ಎಲ್ಲ ಮುಗೀತು. ಇಲ್ಲೇ ನಮ್ಮ ಗುಲ್ಬರ್ಗದಲ್ಲಿ ಜಗತ್ ಸರ್ಕಲ್ ಹತ್ರ ಇರೋ ಆಮಂತ್ರಣ ಹೋಟೆಲ್ಗೆ ಬಂದಿದ್ದೀವಿ, ಮಧ್ಯಾಹ್ನ ಊಟ ಮಾಡೋಣ ಅಂತೇಳಿ ನೋಡಿ. ಸೊ ಎಲ್ಲರಿಗೂ ತುಂಬ ಹಸುವಾಗಿತ್ತು. ಇನ್ನು ಬರೋರು ಸ್ವಲ್ಪ ಜನ ಹಿಂದ್ಗಡೆ ಇದ್ದರು. ಸೊ ಅವ್ರಿಗೋಸ್ಕರ ನಾವು ವೆಯ್ಟ್ ಮಾಡ್ಕೋತಾ ನಿಂತ್ಕೊಂಡಿದ್ದೀವಿ ಹೊರಗಡೆ. ಸೊ ಓಡಾಡೋಕ್ಕೆ ಸುಶೀಲ್ ಅಣ್ಣ ಅವರು ಕಾರ್ ರೆಡಿ ಮಾಡಿದರು. ಅದರೊಳಗಿಂದನೇ ಎಲ್ಲರೂ ಬರ್ತಾ ಇದ್ದಾರೆ ನೋಡಿ. ನಮ್ಮ ಅತ್ತೆ ಮತ್ತು ಹಿಂದ್ಗಡೆ ನಮ್ಮ ಮಾಮ ಅವರೆಲ್ಲ ಬರ್ತಾ ಇದ್ದಾರೆ. ಸೊ ಎಲ್ಲರೂ ಬಂದಾಯಿತು, ಇವಾಗ ಒಳಗಡೆ ಹೋಗ್ತಾ ಇದ್ದೀವಿ.
ಅವ್ರು ಇವರು ಇವರು.
ಮತ್ತು ಒಳಗಡೆ AC ಎಲ್ಲ ಫುಲ್ ಆಗಿತ್ತು, ವೆಯ್ಟ್ ಮಾಡಿ ಅಂತಂದರು. ನಮಗೆ ವೆಯ್ಟ್ ಮಾಡೋಕ್ಕಾಗಿಲ್ಲ, ಹಂಗಾಗಿ ಹೊರಗಡೆನೇ ಕುಂತ್ಕೊಂಡಿದ್ದೀವಿ. ಮಧ್ಯಾಹ್ನದ ಊಟ ಫುಲ್ ಮೀಲ್ ಆರ್ಡ್ರ್ ಮಾಡಿದ್ವಿ. ಸೊ ಎಲ್ಲರಿಗೂ ಮೀಲ್ ಆರ್ಡ್ರ್ ಮಾಡಿದ್ವಿ. ಸೊ ಇಷ್ಟೆಲ್ಲ ವೆರೈಟೀಸ್ ಕೊಟ್ಟಿದ್ದರು ನೋಡಿ. ಅದ್ರ ಜೊತೆ ರೈಸ್ ಆ್ಯಂಡ್ ಪಾಪಡ್ನು ಕೊಟ್ಟಿದ್ದರು. ಆ ಒಂದು ವೀಡಿಯೋ ಕ್ಲಿಪ್ ಮಿಸ್ ಆಗಿದೆ. ಸೊ ನೋಡಿ, ಎಲ್ಲರೂ ಕುಂತ್ಕೊಂಡು ಫುಲ್ ಹಸುವಾಗಿತ್ತು, ಚೆನ್ನಾಗಿ ಕುಂತ್ಕೊಂಡ್ಬಿಟ್ಟು ಊಟ ಮಾಡಿ. ಪ್ಲೀಸ್ ಈ ಒಂದು ವಿಡಿಯೋ ನಿಮ್ಮೆಲ್ಲರಿಗೂ ಇಷ್ಟ ಆಗಿದ್ದರೆ ಪ್ಲೀಸ್ ಲೈಕ್, ಶೇರ್, ಸಬ್ಸ್ಕ್ರೈಬ್ ತಪ್ಪದೇ ಮಾಡಿ. ಇಲ್ಲಿಗೆ ನನ್ನ ಒಂದು ವಿಡಿಯೋ ಮುಗಿಸ್ತಾ ಇದ್ದೀನಿ. ಇನ್ನೊಂದು ವಿಡಿಯೋ ಮುಖಾಂತರ ಮತ್ತೆ ಮೀಟ್ ಆಗ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಆಲ್.